ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಇನ್ನೊಬ್ಬ ಅತಿಥಿ ಕೂಡ ಜಾಯಿನ್ ಆಗಿದ್ದಾರೆ, ಆರ್ಥಿಕ ತಜ್ಞರಾದಂತಹ ನಾರಾಯಣ್ ಯಾಜಿ ಅವರು. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ದಿನೇಶ್ ಅವರೇ, ನನ್ನ ಧ್ವನಿ ತಮಗೆ ಕೇಳಿಸ್ತಾ ಇದ್ರೆ ನನಗಂತೂ ಅರ್ಥ ಆಗ್ಲಿಲ್ಲಪ್ಪ ನಮ್ಮ ಕಾಂಗ್ರೆಸ್ ವಕ್ತಾರರಾದಂಥ ರಘು ದೊಡ್ಡೇರಿ ಅವರು ಕೊಟ್ಟಂತಹ ಉತ್ತರ.
ನಮಸ್ಕಾರ.
ನನಗಂತೂ ಇದು ನಮ್ಮ ಗ್ಯಾರಂಟಿ ನ್ಯೂಸ್ ಆರಂಭ ಆದಾಗಿಂದಲೂ ಕೂಡ ಅತ್ಯಂತ ದೊಡ್ಡ ಹಾಸ್ಯಾಸ್ಪದ ಹೇಳಿಕೆ ಅಂದ್ರೆ ಇದೇ ಇರಬೇಕು ಅಂತ ನನಗನ್ಸುತ್ತೆ. ಬಟ್ ಅವರು ಅದಕ್ಕೆ ಅವರು ಎಕ್ಸ್ಪ್ಲೇನ್ ಮಾಡ್ತಾರಂತೆ, ನಾನು ಆಮೇಲೆ ಅವ್ರಿಗೆ ಚಾನ್ಸ್ ಕೊಡ್ತೀನಿ. ಅವ್ರು ಹೇಳೋ ಪ್ರಕಾರ ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸ್ಬೇಕು ಅಂತ ಇರುವಂತಹ ಬಿಜೆಪಿಯ ನಾಯಕರುಗಳು ಟ್ರಂಪ್ ಮೂಲಕ ಈ ರೀತಿಯಾದಂಥ ಅಸ್ಥಿರವಾದಂಥ ಹೇಳಿಕೆಗಳನ್ನ ಕೊಡಿಸ್ತಾ ಇದ್ದಾರೆ, ನಂಬರ್ 1. ಮತ್ತು ಪಾಕಿಸ್ತಾನಕ್ಕೆ ಏನು ವಾರೇಟ್ಗಳು ಟರ್ಕಿಯಿಂದ ಹೋಯ್ತು, ಅದಕ್ಕೆ ಹೆಲ್ಪ್ ಮಾಡಿದ್ದಾರೆ ಬಿಜೆಪಿ ಅವರು ಅಂತ. ಇದಕ್ಕೆ ನಾನು ನಗಬೇಕೋ, ಅಳಬೇಕೋ, ಇಲ್ಲಿಂದ ಎದ್ದು ಹೋಗ್ಬೇಕೋ, ಇಲ್ಲ ರಘು ದೊಡ್ಡೇರಿ ಅವರಿಗೆ ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಚಾನ್ಸ್ ಕೊಡಬೇಕೋ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಸೊ ನಿಮಗೇನು ಅನಿಸುತ್ತೆ ಟ್ರಂಪ್ ಅವರ ಈ ಕಂಗನಾ ಅವರು ಹೇಳೋ ಥರ ಲವ್ ಲಾಸ್ಗೆ ಕಾರಣ ಏನು? ಲವ್ ಲಾಸ್ಗೆ
ಇದು ಬೇಸಿಕಲಿ ಏನಂದ್ರೆ ಯಾವುದೇ ಒಂದು ದೇಶದ ಪ್ರೆಸಿಡೆಂಟ್ ಆಗ್ಬೋದು, ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಅವ್ರ ದೇಶದ ಆರ್ಥಿಕ ಸ್ಥಿತಿನ ಅವಲೋಕನ ಮಾಡ್ತಾರೆ. ಈ ಲಾಸ್ಟ್ 10 ವರ್ಷದಲ್ಲಿ ಅಮೆರಿಕದ ಫೈನಾನ್ಸ್ ಸಿಸ್ಟಮ್ ಸಾಕಷ್ಟು ಕುಗ್ಗು ಹೋಗಿದೆ.
ಹ್ಮ್
ಅವ್ರದ್ದು ಡಿಫೆನ್ಸ್ ಎಕ್ಸ್ಪೆಂಡಿಚರ್ ತುಂಬಾ ಜಾಸ್ತಿ ಇದೆ. ಅವ್ರದ್ದು ಡಿಫೆನ್ಸ್ ಎಕ್ಸ್ಪೆಂಡಿಚರ್ 70% ಇದೆ. ಇನ್ 30% ಕೇವಲ ನಾಗರಿಕರಿಗೆ ಹಾಕ್ತಾರೆ. ನಮ್ದು ಆ ತರ ಇಲ್ಲ. ನಮ್ದು ಡಿಫೆನ್ಸ್ ಎಕ್ಸ್ಪೆಂಡಿಚರ್ ಕಡಿಮೆ ಇದೆ, ನಾಗರಿಕರ ಎಕ್ಸ್ಪೆಂಡಿಚರ್ ಜಾಸ್ತಿ ಇದೆ. ಇಲ್ಲಿ ಮುಖ್ಯವಾಗಿದ್ದು ಏನಂದ್ರೆ ಅಮೆರಿಕ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಭಾರತ ಮತ್ತೆ ಚೈನಾನ ಡಿಪೆಂಡ್ ಆಗಿದೆ. ಎಕ್ಸಾಂಪಲ್, ನಮ್ಮ ದೇಶದಿಂದ ಸುಮಾರು 77.5 ಬಿಲಿಯನ್ಸ್ ಅಷ್ಟು ಎಕ್ಸ್ಪೋರ್ಟ್ ಆಗುತ್ತೆ ಅಮೆರಿಕಕ್ಕೆ. ಅದು ಎಸ್ಪೆಷಲಿ ಯಾವ್ದಂದ್ರೆ ಫಾರ್ಮಸ್ಯೂಟಿಕಲ್ಸ್ ಆಗ್ಬೋದು, ಮೊಬೈಲ್ಗಳಾಗ್ಬೋದು, ಬಟ್ಟೆಗಳಾಗ್ಬೋದು, ಅಕ್ಕಿ ಆಗ್ಬೋದು, ಮತ್ತೆ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಗಳಾಗ್ಬೋದು, ಪ್ರತಿಯೊಂದು ಇವತ್ತು ಅಮೆರಿಕಾದ ಇಂಪೋರ್ಟ್ ಜಾಸ್ತಿ ಆಗಿದೆ. ಅವರು ಇದುವರೆಗೆ ಭಾರತದ ವಸ್ತುಗಳಿಗೆ ಯಾವತ್ತೂ ಟ್ಯಾಕ್ಸ್ ಹಾಕಿರ್ಲಿಲ್ಲ.
ಹ್ಮ್
ಬಟ್ ಭಾರತದ ಆರ್ಥಿಕತೆ ಯಾವಾಗ ಮುಂದುವರಿತಾ ಹೋಗ್ತು, ಅವ್ರಿಗೆಲ್ಲೋ ಒಂದು ಇದಾಯ್ತು. ಈಗ ಭಾರತ ಈ ರೀತಿ ಮುಂದುವರಿತಾ ಹೋದ್ರೆ ನಾವು ಅವ್ರಿಗೆ ಟ್ಯಾಕ್ಸ್ ಫ್ರೀ ಮಾಡೋದ್ರಿಂದ ನಮ್ಗೇನು ಬೆನಿಫಿಟ್ ಇಲ್ಲ, ಅವರು ನಮ್ಗಿಂತ ಬಲಿಷ್ಠರಾಗ್ತಾರೆ, ಅವ್ರನ್ನ ಟ್ಯಾಕ್ಸ್ ಇಂದ ಅವ್ರಿಗೂ ನಾವು ಟ್ಯಾಕ್ಸ್ ಹಾಕ್ಬೇಕು ಅಂತ. ಫಾರ್ ಎಕ್ಸಾಂಪಲ್, ನಾವು ಸುಮಾರು 57% ಟ್ಯಾಕ್ಸ್ ಹಾಕ್ತಿವಿ, ಅಲ್ಲಿ 52% ಅಮೆರಿಕನ್ ಪ್ರಾಡಕ್ಟ್ಸ್ಗೆ. ಅವ್ರೇನ್ ಮಾಡಿದ್ದಾರೆ, ಇಂಡಿಯನ್ ಪ್ರಾಡಕ್ಟ್ಸ್ಗೆ ಸುಮಾರು 22% ಇವಾಗ ಟ್ಯಾಕ್ಸ್ ನ ರೈಸ್ ಮಾಡಿದ್ದಾರೆ. ಅಂದ್ರೆ 50% ಆದ್ರು ಕೊಡಿ ನೀವು. ಈಗ ನಾವೇನ್ ಟ್ಯಾಕ್ಸ್ ಹಾಕ್ತಿದೀವಿ ಅಮೆರಿಕಕ್ಕೆ, ಅದ್ರ 50% ಆದ್ರು ನೀವು ಇಂಡಿಯನ್ಸ್ ಕೊಡಿ ಅಂತ ಅವರು ಪ್ರೆಷರ್ ಆಗ್ತಾ ಇದ್ದಾರೆ. ಯಾಕಂದ್ರೆ ಅವರ ಡಿಫೆನ್ಸ್ ಎಕ್ಸ್ಪೆಂಡಿಚರ್ ಬಂದು ಸಿಕ್ಕಾಪಟ್ಟೆ. ಯಾಕಂದ್ರೆ ಅವ್ರದ್ದು ಸುಮಾರು ಔಟ್ ಆಫ್ the ಕಂಟ್ರಿನೇ ಸುಮಾರು ಒಂದು 200 ಏನು ಡಿಫೆನ್ಸ್ ಬೇಸ್ಗಳಿದೆ ಬೇರೆ ಬೇರೆ ಕಂಟ್ರಿಗಳಲ್ಲಿ. ಈಗ ಜಪಾನ್ ಅಲ್ಲಿ ಇದೆ, ಸಮ್ ಪಾಕಿಸ್ತಾನದಲ್ಲೂ ಇದೆ, ಎಲ್ಲಾ ಕಡೆನೂ ಅವ್ರದ್ದು ಡಿಫೆನ್ಸ್ ಬೇಸ್ಗಳು ಇಟ್ಟಿದ್ದಾರೆ.
ಕರೆಕ್ಟ್, ನೀವು ಹೇಳೋದನ್ನ ನಾನು ಒಪ್ಕೊಳ್ತೀನಿ ದಿನೇಶ್ ಸರ್, ನೀವು ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ.
ಆ ಎಕ್ಸ್ಪೆಂಡಿಚರ್ ತುಂಬಾ ಜಾಸ್ತಿ ಆಗ್ತಾ ಇರೋದ್ರಿಂದ
I do agree, but the timing ಯಾಕೆ ಅಂತಂದರೆ ಮೊನ್ನೆ ಸೀಸ್ ಫೈರ್ ಘೋಷಣೆ ಮಾಡಿದಂಥ ಟ್ರಂಪು, ನಾನು ಟ್ರೇಡ್ ಬಗ್ಗೆ ಮಾತಾಡಿದೆ, ನಾನು ಟ್ರೇಡ್ ಬಗ್ಗೆ ಮಾತಾಡಿದೆ, ಅದಕ್ಕೆ ಅವರು ಟ್ರೇಡ್ ಬಗ್ಗೆ ಮಾತಾಡಿದ ತಕ್ಷಣ ಎರಡೂ ರಾಷ್ಟ್ರಗಳು ಒಪ್ಕೊಂಡ್ವು ಅಂತ. ಸೊ ನಾನು ಟ್ರೇಡನ್ನು ಮುಂದಿಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡಬಹುದು ಅನ್ನುವಂಥ ಹೇಳಿಕೆಯ ಮಧ್ಯೆ ಇವತ್ತು
ಅದೇ ಈಗ ಇವತ್ತು ಮೇಡಮ್
ಈ ಐಫೋನ್ ಘಟಕದ ಬಗ್ಗೆ ಅವರು ಮಾತಾಡ್ತಾ ಇರೋದು ಎಲ್ಲೋ ಒಂದು ಕಡೆ ಆ ಟೈಮಿಂಗು ಮತ್ತು ಈ ಹೇಳಿಕೆ ಮ್ಯಾಚ್ ಆಗ್ತಾ ಇದೆ ಅಂತ.
ಅದು ಇನ್ನೊಂದೇನಂದ್ರೆ ನಮ್ಮ ರಘು ದೊಡ್ಡೆಯವರು ಹೇಳಿದ್ದು ತುಂಬಾ ಬಾಲಿಶ ಆಗಿತ್ತು. ಇನ್ನೊಂದೇನಂದ್ರೆ ಅಮೆರಿಕ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಈ ಇಂಡಿಯಾ ವಿರುದ್ಧ ಎತ್ತಿಕ್ಕದಕ್ಕೆ.
ಹ್ಮ್
ಯಾಕಂದ್ರೆ ಇಂಡಿಯಾ ಎಕನಾಮಿಕಲಿ ಫಾಸ್ಟ್ ಆಗಿ ಗ್ರೋ ಆಗ್ತಾ ಇದೆ ಇವತ್ತಿನ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ.
ಹ್ಮ್
ಅದಕ್ಕೋಸ್ಕರ ಈಗ ಇವತ್ತಿನ ಹೊಸದೊಂದು ಇದಿರ್ಬೋದು, ಏನು pahalgamattack ನಡೆಯಕ್ ಮುಂಚೆ ಡೊನಾಲ್ಡ್ ಟ್ರಂಪ್ ಅವರ ಮಗ ಮತ್ತೆ ಅವರ
ಅಂದ್ರೆ ನಿಮ್ಮ ಪ್ರಕಾರ ನಮ್ಮ ಮತ್ತು ಅಮೆರಿಕ ಅಥವಾ ನಮ್ಮ ಮತ್ತು ಪಾಶ್ಚಿಮಾತ್ಯ ದೇಶಗಳ ನಡುವಿನ ಒಂದು ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿದ್ದಂತಹ ಒಂದು ತುಂಬ ಸ್ವೀಟ್ ಸ್ವೀಟ್ ಬಾಂಧವ್ಯ ಏನಿದೆ ಅದು ಈಗ ಒಂದು ರೀತಿ ಕಹಿ ಆಗ್ತಾ ಇದೆಯಾ?
ಇಲ್ಲ ಇಲ್ಲ ಮೇಡಮ್, ಏನಂದ್ರೆ ಇಂಡಿಯಾ is A global ಪ್ರೊಡಕ್ಷನ್ಗೆ ನುಗ್ತಾ ಇದೆ ಇವತ್ತು ಪ್ರತಿಯೊಂದು ಹಂತದಲ್ಲೂ. ಅದರಿಂದ ಏನಾಗ್ತಾ ಇದೆ, ಇವಾಗ ಪಾಶ್ಚಿಮಾತ್ಯ ದೇಶಗಳು ನಮ್ಮನ್ನ ಡಿಪೆಂಡ್ ಆಗೋ ಪರಿಸ್ಥಿತಿಗೆ ಬಂದಿದ್ದಾರೆ. ಅವ್ರ ಪ್ರಾಡಕ್ಟ್ಗಳು ನಮ್ಮ ಇಂಡಿಯಾಗ್ ಬಂದ್ರೆ 1 to double ನಾವು ಟ್ಯಾಕ್ಸ್ ಹಾಕ್ತಾ ಇದೀವಿ.
ಏಳಿಗೆ ಸಹಿಸ್ತಾ ಇಲ್ಲ ಅಂತ.
ಇನ್ನೊಂದು ಹೇಳ್ಬಿಡ್ತೀನಿ, ಇವತ್ತು ಆಪಲ್ ಫೋನ್ ಇಂಡಿಯಾದಲ್ಲೇ ಪ್ರೊಡಕ್ಷನ್ ಆದ್ರೂ ಅಮೆರಿಕದಲ್ಲಿ ಚೀಪ್ ಇದೆ, ಇಂಡಿಯಾದಲ್ಲಿ ಆಪಲ್ ಫೋನ್ಗೆ ಹೆವಿ ಟ್ಯಾಕ್ಸ್ ಇದೆ.
ಹಾಂ ಹ್ಮ್
ಅದರಿಂದ ಏನಾಗ್ತಾ ಇದೆ, ಅವರು ಹೇಳೋದು ಸರಿ ಇದೆ. ಯಾಕಂದ್ರೆ ನಮ್ಮಿಂದ ಇಲ್ಲಿಂದ ಇಂಡಿಯಾದಿಂದ ಹೋಗೋರು ಕೂಡ ಇಂಡಿಯಾದಲ್ಲಿ ಆಪಲ್ ಫೋನ್ ತಗೊಂಡು ಅಮೆರಿಕಕ್ಕೆ ಹೋಗಲ್ಲ, ಅಮೆರಿಕದಲ್ಲೇ ತಗೋತೀನಿ ನಾನು ಆಪಲ್ ಫೋನ್ ಅಂತಾರೆ. ಯಾಕಂದ್ರೆ ಅಲ್ಲಿ ಚೀಪ್ ಇದೆ ಅಂತಾರೆ. ಅಂದ್ರೆ ನಮ್ಮ ದೇಶದ ಟ್ಯಾಕ್ಸೇಷನ್ ಸಿಸ್ಟಮ್ ಇರೋದು ಕೂಡ ತುಂಬಾ ಹೆವಿ ಇದೆ. ಇದು ಒಂದು ಕನ್ಸಿಡರೇಷನ್ ತಗೋಬೇಕು. ಯಾಕಂದ್ರೆ ನಮ್ಮಲ್ಲಿ ಟ್ಯಾಕ್ಸೇಷನ್ ಯಾವ ಲೆವೆಲ್ಗೆ ಇದೆ ಅಂದ್ರೆ ಪ್ರತಿ ಹಂತದಲ್ಲೂ ಟ್ಯಾಕ್ಸ್ ಹಾಕಿ ಹಾಕಿ ಜನರನ್ನ ಮುಳುಗಿಸ್ಬಿಟ್ಟಿದ್ದಾರೆ. ಇದರಿಂದನೂ ಅವರು ಎಚ್ಚೆತ್ಕೋಬೇಕು. ಟ್ಯಾಕ್ಸ್ ನ ಕಡಿಮೆ ಮಾಡೋದ್ರಿಂದ ಉದ್ಯಮಗಳು ಬೆಳೀತವೆ ಮತ್ತೆ ಉದ್ಯಮಿಗಳು ಉಳ್ಕೋತಾರೆ. ಇವತ್ತು ಇಂಡಿಯಾದಿಂದ ಪ್ರೊಡಕ್ಷನ್ ಆಗಿ ಅಮೆರಿಕಾದಲ್ಲಿ ಸೇಲ್ ಆಗೋ ಐಫೋನ್ ಅಮೆರಿಕಾದಲ್ಲಿ ಚೀಪ್ ಇರುತ್ತೆ, ಇಂಡಿಯಾದಲ್ಲಿ ಕಾಸ್ಟ್ಲಿ ಇರುತ್ತೆ. ಯಾಕಂದ್ರೆ ನಾವು ಇಲ್ಲಿ 50% 60% ಟ್ಯಾಕ್ಸ್ ಹಾಕೊಂಡು ಕೂತ್ಕೊಂಡ್ರೆ ಅಲ್ಲಿ ಕಡಿಮೆ ಟ್ಯಾಕ್ಸ್ ಹಾಕ್ತಾರೆ. ಸೊ ಅವ್ರು ಟ್ಯಾಕ್ಸೇ ಇರ್ಲಿಲ್ಲ ಇಂಡಿಯನ್ ಪ್ರಾಡಕ್ಟ್ಸ್ಗೆ, ಆ ತರ ಮಾಡಿದ್ರು.
ಓಕೆ.
ಇದೆಲ್ಲ ಒಂದು ಮೇಜರ್ ರೀಸನ್ ಆಗುತ್ತೆ.
ಸೊ ಸ್ಟೀಲ್ ಇಂಪೋರ್ಟ್ಸ್ ಮೇಲೆ ನಾವೇನು ಟ್ಯಾಕ್ಸ್ ಹಾಕಿದ್ವಿ.
ಮತ್ತೆ ಇವತ್ತು ಕೂಡ
ಸೊ ಸ್ಟೀಲ್ ಇಂಪೋರ್ಟ್ಸ್ ಉಕ್ಕಿನ ಆಮದು ತೆರಿಗೆ.
ಯುರೋಪ್ ಕಂಟ್ರಿಗಳು ಕೂಡ ಸುಮಾರು ಇವತ್ತು ಮೊನ್ನೆ ಈಗ ಫೆಬ್ರವರಿಲಿ ಮೋದಿ ಅವರು ಹೋದಾಗ
300% for automobiles.
ಸರಿ, ಇದ್ದಕ್ಕಿದ್ದಂತೆ ಇದು ಎಲ್ಲವೂ ಕೂಡ ಈಗ ಆಯ್ತಪ್ಪ, ನಾವು ಇದ್ರ ಮೇಲೆ ಏನೋ ಸ್ಟೀಲ್ ಇಂಪೋರ್ಟ್ಸ್ ಟ್ಯಾಕ್ಸ್ ಮಾಡಿದ್ದು, ಟ್ಯಾಕ್ಸ್ ಹಾಕಿದ್ವಿ, ಎಲ್ಲ ಆಯಿತು.
ಏನು
ಮತ್ತು ಅವರಿಗೆ ಐಫೋನ್ ಅಮೇರಿಕಾದಲ್ಲೇ ಖರೀದಿ ಮಾಡಿದರೆ ಅವರಿಗೆ ಸಾಕಷ್ಟು ಒಂದು ಸಸ್ತಾ ಬಿಡುತ್ತೆ ಅಂತ ಎಲ್ಲ ಹೇಳ್ತಿದ್ದೀರಿ. I do agree, but ಇದೇ ಈ ಟೈಮಿಂಗನ್ನು ಯಾಕೆ ಬಳಸ್ಕೊತಾ ಇದ್ದಾರೆ ಟ್ರಂಪು ಅಂತ, ಈ ಟೈಮಿಂಗೇ ಯಾಕೆ ಬಳಸ್ಕೊತಾ ಇದ್ದಾರೆ ಅಂತ ಅಂದ್ರೆ ಇಂಡೈರೆಕ್ಟ್ಲಿ ಅವರು ನಮ್ಮ ವಿರುದ್ಧ ಯುದ್ಧ ಸಾರಿದಾರಾ ಅಂತ.
Can I interfere?
Yeah, please, please sir, Narayan sir, please.
Hello, ಈಗ ನಾನು ಆಗ್ನಿಂದನೂ ಕೇಳ್ತಾ ಇದ್ದೆ ಎಲ್ಲ ವಿಚಾರವನ್ನ. ಒಂದು ನೆನ್ಪಿಟ್ಕೊಳ್ಳಿ, ಟ್ರಂಪ್ ಹೇಳಿರುವಂತ ಸನ್ನಿವೇಶಕ್ಕೂ ಈಗ ಹೇಳಿರುವಂತ ಸನ್ನಿವೇಶಕ್ಕೂ ವ್ಯತ್ಯಾಸ ಇದೆ. ಟ್ರಂಪ್ ಟಿಮ್ ಕುಕ್ ಹತ್ರ ಒಂದು ಮಾತನ್ನು ಹೇಳಿದ್ದು ಯಾವಾಗ ಅದು ಹೇಳಿದಾದ್ಮೇಲೆ ಇವತ್ತೀಗ ಸದ್ಯಕ್ಕೆ ಒಂದು ನ್ಯೂಸ್ ಬಂದಿದೆ. ಯಾವ್ದು ಬಂದಿದೆ ಅಂತ ಹೇಳಿದ್ರೆ, first of all India has agreed for the trade tariff and trade tax ಬಗ್ಗೆ ಇಂಡಿಯಾ ಈಗ ಆ ವಿಚಾರದಲ್ಲಿ ಇಲ್ಲ ಅಂತೇಳಿ. ಅದು ಆದ ತಕ್ಷಣ ಇವತ್ತು 400 ಪಾಯಿಂಟ್ ಡೌನ್ ಇರುವಂತ ಸೆನ್ಸೆಕ್ಸ್ 1200 ಪಾಯಿಂಟ್ ಜಂಪ್ ಆಯ್ತು ಇವತ್ತಿನ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ. First positive point. ಎರಡನೇದು, Trump is a business man. ನಾನು ನನ್ನ ಆರ್ಟಿಕಲ್ ನಲ್ಲಿ ಎಲ್ಲದರಲ್ಲೂ ಬರೀತಾ ಇದ್ದೇನೆ. ಟಿಮ್ ಕುಕ್ ಹತ್ರ ಅವರು ಹೇಳದ್ದೇನು, ಅವರು ಆಪಲ್ನವರು ಇಂಡಿಯಾದಲ್ಲಿ $433 million investment ಮಾಡ್ತಾ ಇದ್ದಾರೆ ಈಗ. ಅದನ್ನು ಅಲ್ಲಿ ಮಾಡೋ ಬದಲು ಅಮೆರಿಕಾದಲ್ಲಿ ಮಾಡಿ. ಯಾವುದೇ ಒಂದು ಅವರ ಅಧ್ಯಕ್ಷರಿಗೆ ಅದನ್ನು ಹೇಳುವಂತ ಅಧಿಕಾರ, ಅದರಲ್ಲ ತಪ್ಪನ್ನು ಹುಡುಕ್ಲಿಕ್ಕೆ ಬರೋದಿಲ್ಲ. ಅದರಿಂದ ಏನು ಇಂಡಿಯಾದೇನು ಯಾವುದೇ ಮಾರ್ಕೆಟ್ ಏನು ಕುಸಿಲೂ ಇಲ್ಲ. ಆಮೇಲೆ ಅದನ್ನು ಅಮೆರಿಕದಲ್ಲಿ ಟ್ರಂಪ್ ಹೇಳಿದಾನೆ ಅಂತೇಳಿ ಹೇಳುವಂತ ಕಾರಣಕ್ಕಾಗಿ ಯಾರೂ ಒಪ್ಕೊಳ್ತಾನೂ ಇಲ್ಲ. ಮತ್ತೆ ಇಂಡಿಯಾದಲ್ಲಿ US in investment 43 lakhs 20 crores ಇದೆ. ಆಮೇಲೆ ಇಂಡಿಯಾದ ಬ್ಯಾಲೆನ್ಸ್ ಆಫ್ ಟ್ರೇಡ್ ಏನಿದೆ ಗೊತ್ತಾ? 129 ಕೋಟಿ ಬಿಲಿಯನ್ ಅನ್ನ ನಾವು ಎಕ್ಸ್ಪೋರ್ಟ್ ಮಾಡ್ತೇವೆ. ಅಲ್ಲಿಂದ ಬರುವುದು ನಮ್ದು 89 ಮಾತ್ರ. ಹಾಗಾಗಿ ನಾನು ಹಿಂದೆ ನನ್ನ ಆರ್ಟಿಕಲ್ ಅಲ್ಲೂ ಬರೆದಿದ್ದೆ ನಾನು, ಒಂದು ವೇಳೆ ನಮ್ಗೆ ಏನಾದರೂ ಟ್ಯಾಕ್ಸ್ ಅನ್ನು ಇಂಪೋಸ್ ಮಾಡಿದ್ರೆ ಇಂಡಿಯಾಕ್ಕೆ ಏನು ಆಗೋದಿಲ್ಲ ಅಂತೇಳಿ. ಮತ್ತೆ ಎರಡನೇದು ಅಂತ ಹೇಳಿದ್ರೆ, ಅಮೆರಿಕದ ಒಟ್ಟಾರೆ ವ್ಯವಹಾರ ಹೇಗಿರ್ತದೆ ಕೇಳಿದ್ರೆ, ಅವ್ರು ಹೆದರ್ಸ್ತಾರೆ ಫಸ್ಟಿಗೆ. ಆಮೇಲೆ ಆಗೋದಿಲ್ಲ ಅಂತ ಹೇಳಿದ ತಕ್ಷಣ, ಇಂಡಿಯಾ ಕೇರ್ ಮಾಡ್ಲಿಲ್ಲ ಅಂತ ಹೇಳಿದ ತಕ್ಷಣ ಬಗ್ತಾರೆ. ಇದನ್ನು ನಾವು ವಾಜಪೇಯಿ ಅವರು ಫಸ್ಟ್ ಅಟಾಮಿಕ್ ಬಾಂಬ್ ಅನ್ನು ಎಕ್ಸ್ಪ್ಲೋಡ್ ಮಾಡಿದಾಗ ನೋಡಿದ್ವಿ ನಾವು.
ಪೋಖ್ರಾನ್.
ಸ್ಪಷ್ಟವಾಗಿ ಹೇಳಿದ್ದೆ, ಇದರಿಂದ ಏನು ಇಂಪ್ಯಾಕ್ಟ್ ಆಗೋದಿಲ್ಲ ಅಂತೇಳಿ. ಸ್ವಲ್ಪ ವರ್ಷದ ಆದ್ಮೇಲೆ ಅವರೇ ಒಪ್ಕೊಂಡ್ರು. ಆಮೇಲೆ ಇಂಡಿಯಾದಲ್ಲಿ ಇದೇನು ಹೊಸತಾಗಿ ಏನು ಅಲ್ಲ ನೋಡಿ, ಒಂದು ಬಿಸ್ನೆಸ್ ಮೆನ್ ಹೆದರ್ಸ್ ಬರ್ತಾನೆ, ಹೆದರ್ಸ್ತಾನೆ ಅಷ್ಟೇ ಬಿಟ್ರೆ ಇದರ ಅರ್ಥ ಪಾಕಿಸ್ತಾನವನ್ನು ಹೋಗಿ ಒಪ್ಕೊಂಡಿದ್ದಾರೆ, ಟರ್ಕಿ ಅವ್ರ ಹತ್ರ ಹೊಡ್ಕೊಂಡು ಏನೋ ಮಾಡಿದ್ದಾರೆ ಅಥವಾ ನಮ್ಮ ಪ್ರಧಾನಿಯವರನ್ನು ಇಳಿಸ್ತಾರೆ.
ನನಗೂ ಅದೇ ಪ್ರಶ್ನೆ ಇರೋದು ಸರ್. ನಾರಾಯಣ್ ಸರ್, ಈ ಟ್ರಂಪು ಸರ್, ಟ್ರಂಪು ಒಬ್ಬ ರಿಯಲ್ ಎಸ್ಟೇಟ್ ಡೆವಲಪರ ಅಥವಾ ಒಬ್ಬ ರಾಜಕಾರಣಿನ ಏನು ಅಂತ? ಯಾಕೆ ಅಂತಂದ್ರೆ ಒಂದು ಕಡೆ ಹೇಳ್ತಾರೆ, ನಾನು ಯುದ್ಧ ಕದನ ವಿರಾಮವನ್ನ ನಾನೇ ಮುಂದೆ ನಿಂತು ಮಾಡಿದೆ ಅಂತ. ಆಮೇಲೆ ಇಲ್ಲ, ನಾನು ಹೆಲ್ಪ್ ಮಾಡಿದೆ ಅಂತ. ಅದೇ ಟ್ರಂಪು ಅದೇ ಕ್ಷಣದಲ್ಲಿ ಹೇಳ್ತಾರೆ, ನೀವು ಹೋಗಿ ಭಾರತದಲ್ಲಿ ಯಾಕ್ರಿ ಹೂಡಿಕೆ ಮಾಡ್ತೀರಾ, ನೀವು ಅಮೆರಿಕಾದಲ್ಲೇ ಹೂಡಿಕೆ ಮಾಡಿ ಭಾರತನ ಯಾಕೆ ಉದ್ಧಾರ ಮಾಡ್ತೀರಾ ಅಂತ. ಸೊ ನೀವು
ಅಲ್ಲ, ಹಾಗೆ ಹೇಳಿಲ್ಲ.
ಹೇಳದ್ ನೋಡಿ ಮೇಡಮ್, ಅಲ್ಲ ಟ್ರಂಪ್ ಹೇಳಿದ ಆ ಶಬ್ದ ಅಲ್ಲ.
ನೀವು ಹೇಳೋದ್ ನೋಡಿದ್ರೆ ಅವರು ಈ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಅಮೆರಿಕ ಅಧ್ಯಕ್ಷರಿಗಿಂತ ಜಾಸ್ತಿ ಒಬ್ಬ ರಿಯಲ್ ಎಸ್ಟೇಟ್ ಡೆವಲಪರ್ ಮತ್ತು ಒಬ್ಬ ಬಿಸ್ನೆಸ್ ಮ್ಯಾನ್ ತರನೇ ಹೆಚ್ಚಿಗೆ ಕಾಣ್ತಾರೆ.
ಅಲ್ಲ, ಟ್ರಂಪದ ವ್ಯವಹಾರ ಹೇಗಿದೆ ಗೊತ್ತಾ? ಕಳೆದ ಯಾವತ್ತಿನಿಂದನೂ ಹಾಗೆ ಕೆಲವೊಂದು ವಿಚಾರದಲ್ಲಿ ಅಡಮಂಟ್ ಅಂತ ಹೇಳಾದ್ರೂ ಲಾಸ್ಟ್ನವರೆಗೆ ತನ್ನ ಹೇಳಿಕೆ ಆಗ್ಬೇಕು ಅಂತ ನೋಡ್ತಾರೆ, ಆಮೇಲೆ ಬಗ್ ಬಿಡ್ತಾರೆ. ಅದು ಒಂದು ಯಾವಾಗ್ಲೂ ಅಮೆರಿಕನ್ ಪ್ರೆಸಿಡೆಂಟು ಅವರು ಹಿಂದಿನವರು ಮಾತಾಡೋದಿಲ್ಲ ಆಗಿತ್ತು, ಇವರು ಜಾಸ್ತಿ ಮಾತಾಡ್ತಾ ಇರ್ತಾರೆ. ಈಗ ನಮ್ಮ ಪ್ರೈಮ್ ಮಿನಿಸ್ಟರ್ ಮಾತೇ ಆಡೋದಿಲ್ಲ, but he believes in action. ಹಾಗಾಗಿ ಈ ವಿಚಾರದಲ್ಲಿ ಅಮೆರಿಕ ಏನಾದ್ರೂ ಹೇಳಿದ್ರೆ ಇವತ್ತು ಇಂಡಿಯನ್ ಮಾರ್ಕೆಟ್ ಕಲೆಪ್ಸ್ ಆಗ್ಬೇಕಿತ್ತು, ಆಗ್ಲಿಲ್ಲ. ಯಾಕಂದ್ರೆ ನಮ್ಮದನ್ನಂತ ಫಾರ್ಮಾಸ್ಯೂಟಿಕಲ್ ಅನ್ನ ಎಕ್ಸ್ಪೋರ್ಟ್ ಆಗದೆ ಇದ್ರೆ ಅಮೆರಿಕದಲ್ಲಿ ಸಸ್ಟೈನ್ ಆಗ್ಲಿಕ್ಕೆ ಆಗೋದಿಲ್ಲ. ಅಮೆರಿಕದಲ್ಲಿ ಐಫೋನ್ ಪ್ರೊಡಕ್ಟ್ ಮಾಡಿದ್ರೆ ಅಮೆರಿಕದಲ್ಲಿ ಕಾಸ್ಟ್ಲಿ ಆಗುತ್ತೆ. ಇಂಡಿಯಾದಲ್ಲಿ ಪ್ರೊಡಕ್ಟ್ ಆದದ್ದು, ತೈವಾನ್ದಲ್ಲಿ ಪ್ರೊಡಕ್ಟ್ ಆದದ್ದು ಅಮೆರಿಕದಲ್ಲಿ ಸೇಲ್ ಆದ್ರೆ ಮಾತ್ರ ಅಮೆರಿಕದಲ್ಲಿ ಇಂಡಿಯಾಕ್ಕಿಂತ ಚೀಪ್ ಆಗ್ತವೆ. ಯಾಕೆಂದ್ರೆ ನಾವು ಎಕ್ಸ್ಪೋರ್ಟಿಗೆ ಕನ್ಸೆಷನ್ ಕೊಟ್ಟಿರೋದ್ರಿಂದ ಇಂಡಿಯನ್ ಗೌರ್ಮೆಂಟು ಅಮೆರಿಕದಲ್ಲಿ ಸಿಗುವಂತ ಐಫೋನು ತುಂಬಾ ಚೀಪ್ ಆಗ್ತದೆ. ಡಾಕ್ಟರ್ ದಿನೇಶ್ ಹಿರೇಹಳ್ಳಿ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಆ ವಿಚಾರವನ್ನು.
ಹೌದು.
ಹಾಗಾಗಿ ಈ ಟ್ರಂಪ್ ಏನ್ ಹೇಳ್ತಾರೆ, ನಮ್ಮಲ್ಲಿ ತಟ್ಟಿ ಬಡ್ದು ಬೆಕ್ಕನ್ನು ಹೆದರ್ಸ್ತಾರೆ ಅಂತ ಹೇಳ್ತಾರಲ್ಲ, ಆ ವಿಚಾರದಲ್ಲಿ ಸೀರಿಯಸ್ ಆಗ್ಬೇಕಾದದ್ದು ಏನೂ ಇಲ್ಲ. ಮತ್ತೆ India has capacity, ನಾವು we have the capability to source other, to find out other source.
ಯಾಕೋ ಈ ರಘು ದೊಡ್ಡೇರಿ ಅವ್ರು ಬಹಳ ತಲೆ ಅಲ್ಲಾಡಿಸ್ತಾ ಇದ್ದಾರೆ ಸರ್.
ಈಗ ನಮಗೆ ಬರೀ ಅಮೆರಿಕ ಒಂದೇ ಅಲ್ಲ.
ಒಂದು ನೋಡಿ, ನಮ್ಮ ಮಿತ್ರರು ಮಾತಾಡಿದ್ದು, ನಾರಾಯಣಜಿ ಅವರು ಮಾತಾಡಿರೋದು ಒಂದು ಅಲ್ಲಲ್ಲ ಅಲ್ಲ, ಪಾಲಿಟಿಕ್ಸ್ ಅಲ್ಲ, ನಾನು ಎಕನಾಮಿಕ್ಸ್ ಬಗ್ಗೆನೇ ಮಾತಾಡ್ತೀನಿ.
ಅವರು ಪಾಲಿಟಿಕ್ಸ್ ಮಾತಾಡ್ತಾ ಇಲ್ಲ, ಪಾಲಿಟಿಕ್ಸ್.
ನೋಡಿ, ಭಾರತ ಮತ್ತು ಅಮೆರಿಕದ ನಡುವೆ ಇರ್ತಕ್ಕಂಥ ಒಂದು ಆರ್ಥಿಕ ಸಂಬಂಧ ಮತ್ತು ವ್ಯವಹಾರಿಕ ಸಂಬಂಧ ಎಷ್ಟು ಅಂತ ಹೇಳಿದ್ರೆ, ಸೊ $86 ಬಿಲಿಯನ್ ನಾವು ಇಂಡಿಯಾದಿಂದ ಎಕ್ಸ್ಪೋರ್ಟ್ ಮಾಡ್ತೇವೆ.
ಹೌದು,
ಮತ್ತೆ ಫಸ್ಟ್ ಟೈಮ್ ಇಂದ ಇಂಡಿಯಾ ಮತ್ತು ಭಾರತ, ಸರಿ, ಭಾರತ ಮತ್ತು 45 ಅಂದ್ರೆ ಟ್ರೇಡ್ ಡಿಫಿಸಿಟ್ ಪಾಸಿಟಿವ್ ಇದೆ.
129 ಕ್ರೋರ್ಸ್ ಅನ್ನ ನಾವು ಎಕ್ಸ್ಪೋರ್ಟ್ ಮಾಡ್ತೇವೆ. ಹೌದು, 129 ಬಿಲಿಯನ್ ಕ್ರೋರ್ಸ್.
ಅಂದ್ರೆ ಭಾರತ ಮತ್ತೆ ಅಮೆರಿಕ ನಡುವಿನ ಟ್ರೇಡ್ ಡಿಫಿಸಿಟ್ ಎಷ್ಟಿದೆ ಅಂತಂದ್ರೆ ಟ್ರೇಡ್ ಪಾಸಿಟಿವ್ ಸರ್ಪ್ಲಸ್ ಇದೆ, 46 ಬಿಲಿಯನ್ ಸರ್ಪ್ಲಸ್ ಇದೆ.
ಹೌದು, 46 ಬಿಲಿಯನ್ ಇದೆ, ಎಕ್ಸೆಸ್ ಇದೆ ಇದೆ
ಓಕೆ, ಮತ್ತೆ ಇನ್ನೊಂದು ಅಂದ್ರೆ ನಾನು ಹೇಳ್ತೇನೆ, 2 ಬಿಲಿಯನ್ ಅಂದ್ರೆ ನೋಡಿ, ಯಾವುದೇ ಒಂದು ದೇಶ, ಟ್ರಂಪ್ ಅನ್ನ ಮಾತಾಡ್ತೀರಾ, ಟ್ರಂಪ್ ಅವರು ಒಂದು ನೀವು ಹೇಳಿದ್ರಿ is a politician also, is a businessman also ಅಂತ ಹೇಳಿ.
ಸರಿ, ನೀವು ಇನ್ನು ಇವತ್ತು ನೋಡಿ, ಈಗ ಅರಬ್ ಸಾಮ್ರಾಜ್ಯದಲ್ಲಿ ಪಾಪ ಪ್ರವಾಸ ಮಾಡ್ತಾ ಇದ್ದಾರೆ.
ಓಕೆ
ಸೌದಿ ಅರೇಬಿಯಾಗ ಹೋದ್ರು $600 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಕಮಿಟ್ಮೆಂಟ್ ಮಾಡ್ಕೊಂಡ್ರು, 160 ಬಿಲಿಯನ್ ಆರ್ಮ್ಸ್ ಡೀಲ್ ಮಾಡಿದ್ರು.
ಮೇಡಮ್.
ಕತಾರ್ಗೆ ಹೋದ್ರು 200 ಬಿಲಿಯನ್ ಜೆಟ್ ಡೀಲ್ ಮಾಡ್ಕೊಂಡ್ರು.
ಅಲ್ಲ
ಆಮೇಲೆ ದೋಹಾದಲ್ಲಿ ಅದೇನೋ ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ ಬಗ್ಗೆ ಮಾತಾಡಿದ್ರು. UAEಗೆ ಹೋದ್ರು, ಅಲ್ಲೇನೋ ವೆಪನ್ಸ್ದೇನೋ ಡೀಲ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾತಾಡಿದ್ರು. ಸಿರಿಯಾಗ ಹೋದ್ರು, ಆ ಸಿರಿಯಾದಲ್ಲಿ ಸ್ಯಾಂಕ್ಷನ್ಸ್ನ ಲಿಫ್ಟ್ ಮಾಡಿ ಅಲ್ಲಿರೋ ಪ್ರೆಸಿಡೆಂಟ್ ಅವನು ಒಬ್ಬ terrorist ಗ್ರೂಪಲ್ಲಿ ಇದ್ದವನು, ಅವನು ಗ್ಲೋಬಲ್ terrorist ಅಂತ ಮೊನ್ಮೊನ್ನೆವರೆಗೂ ಅವನ್ನ ಹೋಗಿ ಆಡಿ ಹೊಗಳಿ ಬಂದರು. ಅವೈನ್ ರೀತಿ ನೀತಿನೇ ಅರ್ಥ ಆಗೋದಿಲ್ಲ, ಯಾಕೆ ಏನು
ನಾನು ಇಂಟರಪ್ಟ್ ಆಗ್ತೀನಿ.
ನೋಡಿ, ನಾವು ಒಬ್ಬ
ಎತ್ತ
ಅಲ್ಲ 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 ಮೇಡಮ್, ಅಲ್ಲ
ಒಂದು ನೋಡಿ, ಭಾರತದ ವಿಚಾರವಾಗಿ ನೋಡಿ, ಅಲ್ಲ ಅಲ್ಲ
ಬಿಸ್ನೆಸ್ ಮ್ಯಾನು, ಪಕ್ಕಾ ಬಿಸ್ನೆಸ್ ಮ್ಯಾನು.
Please let me talk madam.
ಒಂದ್
S S, ಅವ್ರಿಗೊಂದು ಅವಕಾಶ,
ನೋಡಿ,
ಅಲ್ಲ, ನಾನು ಮುಗಿಸ್ಬಿಡ್ತೇನೆ
ನಾನು ಬರ್ತೀನಿ.
ಈಗ ಒಂದ್ ನಿಮಿಷ ಒಂದ್ ನಿಮಿಷ. ನಾನು ನೋಡಿ, ಮೊದಲು ರಘು ದೊಡ್ಡೇರಿಯವರು ಬಿಜೆಪಿನಲ್ಲೇ ಇರ್ತಕ್ಕಂಥ ಬಿಜೆಪಿಗರು ಪಾಕಿಸ್ತಾನಕ್ಕೆ ಏನು ಎಕ್ವಿಪ್ಮೆಂಟ್ ಸಪ್ಲೈ ಮಾಡಿದ್ರು ಅಂತಕ್ಕಂಥ ನಾನು ಉಗ್ರವಾಗಿ ಖಂಡಿಸ್ತೀನಿ. ನಾನೊಬ್ಬ ಬಿಜೆಪಿ ವಕ್ತಾರನಾಗಿ ಇಲ್ಲಿ ಕೂತ್ಕೊಂಡು ಅವ್ರು ಮಾತಾಡಿರ್ತಕ್ಕಂಥದ್ದು ನಾನು ಉಗ್ರವಾಗಿ ಖಂಡಿಸ್ತೀನಿ. ನಾನು ಖಂಡಿಸಲಿಲ್ಲ ಅಂತಂದರೆ ನಾನು ನನ್ನ ಮಾತೃಪಕ್ಷಕ್ಕೆ ಮಾಡಿದಂಥ ಅವಮಾನ ಆಗುತ್ತೆ. ಇದೊಂಥರ ದೇಶ ವಿರೋಧಿ ಹೇಳಿಕೆ ಅಂತಲೇ ನಾನು ರಘು ದೊಡ್ಡೇರಿಯವರಿಗೆ ಹೇಳ್ತೀನಿ. ಮತ್ತು ಸೆಕೆಂಡ್ ಥಿಂಗ್ ಮೇಡಮ್, ಇವತ್ತು ಅಮೇರಿಕಾದಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಗಮನಿಸಬೇಕಾಗುತ್ತೆ. ಇವತ್ತು ಅದನ್ನು ಬ್ಯೂಟಿಫುಲ್ ಆಗಿ ಹೇಳಿದ್ರು ನಮ್ಮ ಆರ್ಥಿಕ ತಜ್ಞರು. ಇವತ್ತು ಟ್ರೇಡ್ ಡಿಫಿಸಿಟಲ್ಲಿ ಇದ್ದಾರೆ ಅವರು. ಅಂದರೆ ನಾವು ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ತಾ ಇದೀವಿ, ನಮ್ಮ ದೇಶ ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ತಾ ಇದೀವಿ, ಆದರೆ ನಮ್ಮ ಇಂಪೋರ್ಟ್ ಕಮ್ಮಿ ಆಗ್ತಾ ಇದೆ. ಅಂದರೆ ಟ್ರೇಡ್ ಡಿಫಿಸಿಟ್ ಅಂತಂದರೆ ಆ ದೇಶಕ್ಕೆ ಲಾಸ್. ಅದು ಆ ದೇಶಕ್ಕೆ ಲಾಸ್ ಆದಾಗ ಯಾವ ದೇಶನೂ ಸಹ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ಆಫ್ಟರ್ ಕೋವಿಡ್ ನಮ್ಮ GDP rate ಬಂದು, GDP growth rate ಬಂದು ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ಇದೆ. ಸೊ ಈ 7.5% ಇದೆ ಅಂದರೆ ಗ್ರೋತ್ ರೇಟ್ ನಾನು ಹೇಳ್ತಾ ಇದ್ದೀನಿ, not GDP growth rate. But ಆದರೆ ಇವತ್ತು ರಷ್ಯಾ ಮೇಡ್ S-400 ಆಗಿರ್ಬೋದು ಅಥವಾ ಇಸ್ರೇಲಿ ಮೇಡ್ ಡ್ರೋನ್ಗಳನ್ನಾಗಿರ್ಬೋದು ನಾವು ಪರ್ಚೇಸ್ ಮಾಡಿಕೊಂಡು ಪಾಕಿಸ್ತಾನದ ಮೇಲೆ ಆಕ್ರಮಣ ಮಾಡಿದ್ದೀವಿ. ಇವೆಲ್ಲವೂ ಸಹ ಟೆಸ್ಟೆಡ್ ಓಕೆ ಆಗಿದ್ದಾವೆ. ಆದರೆ ಅಮೇರಿಕಕ್ಕೆ ಯಾಕೆ ಇದ್ರೊಳಗಡೆ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ, ಅಮೇರಿಕ ಯಾವಾಗಲೂ ಸಹ ವೆಪನ್ ಡೀಲ್ನಲ್ಲಿ ನಂಬರ್ 1 ಇರ್ತಕ್ಕಂಥದ್ದು, ವೆಪನ್ ಅನ್ನು ಕೊಡೋದ್ರೊಳಗಡೆ.
ಇವತ್ತು ಹೋಗಿ ಅರಬ್ ಸಾಮ್ರಾಜ್ಯದಲ್ಲಿ ಅದನ್ನೇ ಮಾಡ್ತಾ ಇರೋದವರು.
ಎಸ್ ಎಸ್ ಆದ್ರೆ ಅಮೇರಿಕದ ವೆಪನ್ಸ್ಗಳನ್ನ ಭಾರತ ತಗೊಂಡಿಲ್ಲ ಈ ಯುದ್ಧದಲ್ಲಿ, ಎಲ್ಲ ತೆಗೆದುಕೊಂಡಿರ್ತಕ್ಕಂಥದ್ದು ರಷ್ಯಾ.
ಅಲ್ಲ ಅಲ್ಲ
ರಷ್ಯಾ ಹೇಳಿ ಕೇಳಿ ಯಾವಾಗಲೂ ಸಹ ರಷ್ಯಾ ಮತ್ತೆ ಅಮೇರಿಕಕ್ಕೆ ಹಾಕ್ ಬರಲ್ಲ. ಯಾವಾಗ ಭಾರತ ಈ ಒಂದು ಆಪರೇಷನ್ ಸಿಂಧೂರದಲ್ಲಿ ಮುಂದಾಳತ್ವ ವಹಿಸಿಕೊಂಡು ಇದರ ಒಂದು ಮುನ್ನಡೆ ಸಾಧಿಸ್ತೋ, ಇದು ಅಮೇರಿಕದ ಕಣ್ಣಿಗೆ ಬೀಳ್ತು. ಎಲ್ಲ ಒಂದ್ ಕಡೆ ಭಾರತ ಸ್ವಾವಲಂಬಿ ಆಗ್ತಾ ಇದೆ, ಭಾರತ ಯಾರ ಒಂದು ಇದಕ್ಕೂ ನನ್ನ ಕಂಟ್ರೋಲಿಗೆ ಸಿಗ್ತಾ ಇಲ್ಲ, ನನ್ನ ತಕ್ಕಿರ್ತಕ್ಕಂಥ ಯಾವುದೇ ಒಂದು ಡಿಫೆನ್ಸ್ ಅನ್ನ ತೆಗೆದುಕೊಳ್ತಾ ಇಲ್ಲ. ರಷ್ಯಾ ಜೊತೆ ಡೀಲ್ ಮಾಡ್ಕೊಂಡು ರಷ್ಯಾ ಮತ್ತೆ ಭಾರತದ ಒಂದು ಮುಂದಾಳತ್ವದಲ್ಲಿ ಬ್ರಹ್ಮೋ ಕ್ಷಿಪಣಿಯನ್ನು ತಯಾರು ಮಾಡಿ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಭಾರತ ಒಂದು ಇವತ್ತು ಡಿಫೆನ್ಸ್ ಅನ್ನ ಅಥವಾ ಒಂದು ಕ್ಷಿಪಣಿಗಳನ್ನ ಅಥವಾ ಯುದ್ಧ ವಿಮಾನಗಳನ್ನ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು ಅಮೇರಿಕಕ್ಕೆ ತಡ್ಕೊಳಕ್ ಆಗ್ತಾ ಇಲ್ಲ.
ಅಲ್ಲ, ಈ ರಾಜಕೀಯದನ್ನು ಬಿಡುವ ಈಗ ಸದ್ಯದಲ್ಲಿ.
ಇದರಿಂದ ಎಲ್ಲೋ ಒಂದ್ ಕಡೆ ಇದು ಅಮೇರಿಕ ಈ ಒಂದು
ಅಲ್ಲಲ್ಲ,
All right sir, Narayan sir, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ.
ವಿಚಾರದಲ್ಲಿ ಇಂಟರ್ಫಿಯರ್ ಆಗ್ತಾರೆ ಅಂತ ಅನಿಸ್ತಾ ಇದೆ.
ಓಕೆ, ಬಟ್ ಇಷ್ಟೆಲ್ಲ ಈ ಭಾರತದ ಮೇಲುಗೈ ಇದ್ರೂ ಕೂಡ ಟ್ರಂಪ್ ಸುಮ್ಮನೆ ಹೇಳಿಕೆ ಕೊಡ್ತಾ ಇದ್ದಾನೆ ಅಂತ ನನ್ಗನ್ಸಲ್ಲ.
ನೋಡಿ.
ಯಾಕೆ ಅಂತಂದರೆ ನೀನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಶಾಂತಿ ದೂತನೆಂಬಂತೆ ನೀನು ವರ್ತಿಸ್ತಾ ಇರುವಾಗ ಈ ಟ್ರೇಡ್ ಅನ್ನೋ ಪದ ಯಾಕೆ ಬಂತು? That is very important. Trade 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 ಅಂತ ಆತ ಪದೇ ಪದೇ ಬಳಸಿ ಇವತ್ತು ಕೂಡ ಟ್ರೇಡ್ಗೆ ಸಂಬಂಧಪಟ್ಟಂತಹ ಹಲವಾರು ರೀತಿಯಾದಂತಹ ಟ್ಯಾಕ್ಸೇಷನ್ ಬಗ್ಗೆ ಮಾತಾಡೋದಾಗಿರ್ಬೋದು, ಅಥವಾ ಇವತ್ತು ಐಫೋನ್ ಕಂಪನಿಯ ಹೂಡಿಕೆಯ ಬಗ್ಗೆ ಮಾತಾಡೋದಾಗಿರ್ಬೋದು, ಈ ರೀತಿ ಅಂದರೆ ಇದು ಒಂದು ರೀತಿ ಅಮೇರಿಕಾ ಕೂಡ ನಮ್ಮ ವಿರುದ್ಧ ಯುದ್ಧ ಸಾರಿದ ಹಾಗೆ ಕಾಣ್ತಾ ಇದೆ.
Yes yes madam.
ನಾನು ಆ ಪಾಯಿಂಟನ್ನು ಕೇಳ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಅಮೇರಿಕಾ ನಮ್ಮ ವಿರುದ್ಧ
ಇಲ್ಲ
ಎಸ್ ಎಸ್ ಮೇಡಮ್, ನಾನು ಹೇಳ್ತೀನಿ
ನೋಡಿ,
ನಾನು ಬರ್ತೀನಿ ಸರ್.
ಮೇಡಮ್.
ಆಯ್ತು,
ನಿನ್ನೆಯವರೆಗೂ
ಇಲ್ಲ ಇಲ್ಲ
ರಘು ಅವ್ರಿಗೆ ಒಂದು ಅವಕಾಶ,
ಅಲ್ಲ,
ಮೇಡಮ್, ನಾನು ಒಂದು
ಒಂದ್ ನಿಮಿಷ
ನಾನು ಕನ್ಕ್ಲೂಡ್
ಹೇಳ್ತೇನೆ.
ರಘು ಅವ್ರಿಗೆ ಒಂದು ಅವಕಾಶ ಕೊಡ್ಲೇಬೇಕು.
ಮಾಡ್ಬಿಡ್ತೀನಿ ಮೇಡಮ್.
ನೋಡಿ, ನಿನ್ನೆ ಮೊನ್ನೆಯವರೆಗೂ ಟ್ರಂಪ್ ಅವರು ಭಾರತದ ಪರವಾಗಿ ಮೋದಿ ನನ್ನ ಮಿತ್ರ, ನಾನು ಅವರಿಗೆ ಸಪೋರ್ಟ್ ಮಾಡ್ತೇನೆ, ಪಾಕಿಸ್ತಾನ ಇಮಿಡಿಯೇಟ್ಲಿ ಬಾಯಿ ಮುಚ್ಕೊಂಡು ಕುತ್ಕೊಳ್ಬೇಕು ಅಂತೇಳಿ ವಾರ್ ಮಾಡ್ತಿದ್ರು.
ಎಸ್,
ಆಲ್ ಆಫ್ ಸಡನ್ ಆಗಿ ವ್ಯವಹಾರದ ಬಗ್ಗೆ, ದೇಶದ ಆರ್ಥಿಕತೆ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ, ಸೊ ಸರಿಸುಮಾರು 45 ಟ್ರಿಲಿಯನ್ ಟ್ರೇಡ್ ಡಿಫಿಸಿಟ್ ಇದ್ರೂ ಕೂಡ ಭಾರತದ ಪರವಾಗಿ ನಿಂತ್ಕೊಳ್ತಾರೆ ಅಂದ್ರೆ something else is going behind the scene ಅಂತ ಅರ್ಥ.
ಭಾರತದ ಪರ ನಿಂತಿಲ್ಲ.
ಅಲ್ಲ, ಭಾರತ ಪರ ನಿಂತಿಲ್ಲ ಅಂತ ಹೇಳಿದ್ರು. ಟ್ರೇಡ್ ಡಿಫಿಸಿಟ್ ಬಗ್ಗೆ ಮಾತಾಡ್ತಾರೆ ಅಂತಾರೆ ಸಮಥಿಂಗ್ ಎಲ್ಸ್. ನಾವು ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಲ್ಲ, ಅದನ್ನೇ ನಾನು ಪ್ರಶ್ನೆ ಮಾಡ್ತಾ ಒಂದ್
ಏನು, what is that? ಏನದು? ಅದೇ ಕೇಳೋಣ,
ಅರ್ಥ ಆಗ್ತಾ ಇಲ್ಲ.
ನಿಮಿಷ, ಈಗ ಒಂದ್ ನಿಮಿಷ ನೋಡಿ.
ಏನ್ ಸರ್?
ಭಾರತ ನಾವು ಆಲ್ರೆಡಿ ನಾವು ಅಮೆರಿಕಾದ ಜೊತೆ ಇಲ್ಲಿವರೆಗೂ ನಾವು ಎಕ್ಸೆಪ್ಟ್ ಏರೋನಾಟಿಕಲ್ ಮತ್ತು ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನು ಬಿಟ್ಟರೆ ಬೇರೆದನ್ನು ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ಕೊಂತಲ್ಲ. ನಾವು ಟ್ರೇಡನ್ನು ಎಸ್ಪೆಷಲಿ ಸಾಫ್ಟ್ವೇರ್ ಮತ್ತು ಬೇರೆದನ್ನು ಫಾರ್ಮಸ್ಯೂಟಿಕಲ್ ಅನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇರೋದ್ರಿಂದ ಪ್ಲಸ್ ರೈಸ್ ಮತ್ತು ಏನೋ ಹರ್ಬಲ್ಸನ್ನು ನಮ್ಮ ಟ್ರೇಡು ಪಾಸಿಟಿವ್ ಇದೆ.
ಓಕೆ,
ಬಟ್ ನಿಜವಾಗ್ಲೂ ಇವತ್ತು ಟ್ರಂಪ್ ಮಾತಾಡ್ತಾ ಇರೋ ವಿಚಾರ ಇದು ಕಳವರೆ ಏನು ಆತಂಕಕಾರಿಯಾದಂಥ ಕೆಲಸ.
ಯಾಕೆ
ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಇಲ್ಲಿವರೆಗೂ ನಾವು ಇದು ಚೈನಾ ಪ್ಲಸ್ ಒನ್ ಕಂಟ್ರಿ ಅಂತೇಳಿ ಅಮೇರಿಕದ ಎಲ್ಲ ಕಂಪನಿಗಳು ಕೂಡ ಮಾತಾಡ್ತಾ ಇದ್ವು ಇಲ್ಲಿವರೆಗೂ. ಚೈನಾ ಪ್ಲಸ್ ಒಂದು ಕಂಟ್ರಿ ಅಂದರೆ ಇಂಡಿಯಾ ಅಂತ ಹೇಳಿ, ಯಾಕೆಂದರೆ ಬೇರೆಲ್ಲ ಕಂಟ್ರಿಗಳಲ್ಲೂ ಆದಂಥ ಪೂರಕವಾದಂಥ ಇನ್ವೆಸ್ಟ್ಮೆಂಟ್ ನಡೀತಾ ಇಲ್ಲ. FDI ಸರಿಸುಮಾರು 55 ಏನೋ ಬಿಲಿಯನ್ ಅಷ್ಟು FDI ಆದ್ರೂ ಕೂಡ ಸೊ ಇತ್ತೀಚೆಗೆ ಅದು ಕಮ್ಮಿ ಆಗ್ತಾ ಇದೆ. ಅದನ್ನು ಇವರು ಇಂಡೈರೆಕ್ಟ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಅಲ್ಲ ಮೇಡಮ್, USA ಬರೀ 10% ಅಷ್ಟೇ FDI ಇರ್ತಕ್ಕಂಥದ್ದು. ನಮಗೆ ಅತಿ ಹೆಚ್ಚು ಮಾಡಿರ್ತಕ್ಕಂಥದ್ದು ಮಾರಿಷಸ್, ಸಿಂಗಾಪುರ್. ಮಾರಿಷಸ್ 25% ಇದೆ, ಮಾರಿಷಸ್ ಮತ್ತು ಸಿಂಗಾಪುರ್ 24% ಇದೆ.
ಒಂದು ನಿಮಿಷ ಇರಿ ಸ್ವಾಮಿ,
FDI ನಲ್ಲಿ ಅಮೆರಿಕಾದು ಬರೀ ಕೇವಲ 10% ಅಷ್ಟೇ.
ಒಂದು ನಿಮಿಷ ಒಂದು ನಿಮಿಷ, ಅದನ್ನೇ ಹೇಳ್ತಾ ಇದ್ದೀನಿ, ನನಗೆ ನಾನು ಗೊತ್ತಾಗಲ್ವಾ? ಒಂದು ನಿಮಿಷ ಇರಿ. ಸೊ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ಒಂದು ರಾಷ್ಟ್ರದ ಭಾರತದ GDP ಬಂದು ಕೇವಲ 4 ಟ್ರಿಲಿಯನ್, ನಾನು 4 ಟ್ರಿಲಿಯನ್ ರೀಚ್ ಆಗಿಲ್ಲ, ರೀಚ್ ಆಗ್ತದೆ 4 ಟ್ರಿಲಿಯನ್ ಅಂದ್ರೆ ಅಮೇರಿಕಾದು 30 ಟ್ರಿಲಿಯನ್, 29.9 ಟ್ರಿಲಿಯನ್ ಅಂದರೆ ಅಂತ ಅಷ್ಟು ಅಗಾಧವಾದ ದೊಡ್ಡ ರಾಷ್ಟ್ರ ಇವತ್ತು ರಾಷ್ಟ್ರದ ಅಧ್ಯಕ್ಷ ಹೇಳ್ತಿದ್ದಾನೆ ಅಂದರೆ ಅದಕ್ಕೆ 100% ಮಹತ್ವ ಇದೆ.
ಸರಿ? ಏನ್ ಹೇಳಕ್ ಇಷ್ಟಪಡ್ತಿದ್ದೀರಿ ನೀವು? ಏನ್ ಮಹತ್ವ?
ನಾವು ನಗೆ ಮಹತ್ವ ಅಂದ್ರೆ ನಮ್ಮಲ್ಲಿ ನಡೀತ ಅಲ್ಲ, ನೀವು ಎದುರ್ಕೊಳ್ತಾ ಇರೋದು.
ಯಾಕೆ ಎದುರ್ಕೊಂಡ್ಬಿಡ್ಬೇಕಾ? ನೀವ್ ಹೇಳ್ತಿರೋದು ಎದುರ್ಕೊಂಡ್ಬಿಡ್ಬೇಕಾ ಅಂತನ? ನೋ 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 ನೋ, ಅಲ್ಲಲ್ಲ ಸರ್, ಸರ್ ನಾವ್ ಎದುರ್ಕೊಂಡಿದ್ದಲ್ಲ ಸರ್, ನಾವ್ ಎದುರ್ಕೊಂಡಿದ್ದಲ್ಲ.
ಹಾಗಿದ್ರೆ ನಿಮ್ಮ ನಿಮ್ಮ ಒಂದ್ ನಿಮಿಷ, ವಿದೇಶಾಂಗ ಸಚಿವರು, ಪ್ರಧಾನಮಂತ್ರಿಗಳು ಇಲ್ಲಿವರೆಗೂ ಯಾಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ? ಮಾನ್ಯ ಮೋದಿ, ಒಂದ್ ನಿಮಿಷ, ಮಾನ್ಯ ಟ್ರಂಪ್ ಅವರೇ, ನೀವು ನಮ್ಮ ವಿಚಾರದಲ್ಲಿ ಇನ್ವಾಲ್ವ್ ಆಗ್ಬೇಡಿ ಅಂತ ಹೇಳಿ ಯಾಕೆ ಒಂದು ಸ್ಟೇಟ್ಮೆಂಟ್ ಅನ್ನು ಇಲ್ಲಿವರೆಗೂ ಕೊಡ್ತಾ ಇಲ್ಲ?
2021ರಲ್ಲಿ S-400 ತಗೊಂಡ್ಬಂದಿದ್ದು ಅಮೆರಿಕದ ವಿರುದ್ಧವಾಗಿ, ನಾವ್ ಎದುರ್ಕೊಂಡಿರೋದಲ್ಲ. ಅಲ್ಲಲ್ಲ, ನಾವು 1998ರಲ್ಲಿ ಪ್ರೋಗ್ರಾಮ್ ನಲ್ಲಿ ಅಣು ಪರೀಕ್ಷೆ ಮಾಡಿದ್ದು ಅಮೆರಿಕದ ವಿರುದ್ಧವಾಗಿ, ಅಮೆರಿಕನ ಎದುರ್ಕೊಂಡಿದ್ ನಾವಲ್ಲ.
ಇಲ್ಲ, ಒಂದ್ ನಿಮಿಷ, ನಿಮ್ಮಲ್ಲಿ ಎಲ್ಲಿದೆ ಎಲ್ಲಿದೆ ಹೇಳಿ? ನಿಮ್ಮ ಮೋದಿ ಅವ್ರಿಗೆ ಎಲ್ಲಿದೆ ತಾಕತ್ತು? ನಿಮ್ಮ ಮೋದಿ ಅವರು ಹೇಳಿಲ್ಲ. ನಿಮ್ಮ ಒಂದ್ ನಿಮಿಷ, ನಿಮ್ಮ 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 ಮೋದಿಗಳು ಹೇಳ್ಬೇಕು.
ನೀವು ಅದನ್ನ ವಾಪಸ್ ತಗೊಳ್ಳಿ ಮಾತು.
ಮತ್ತೆ ಒಂದ್ ನಿಮಿಷ, ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟರ್ ಹೇಳ್ಬೇಕಾಗಿತ್ತು.
ಅಲ್ಲಲ್ಲ, ಇವತ್ತು ಭಾರತ ಸ್ವಾವಲಂಬಿ ಆಗ್ತಾ ಇರೋದನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಆತನಿಗೆ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ಬಾ, ಒಂದ್ ನಿಮಿಷ.
ಭಾರತ ಬೆಳೀತಾ ಇರೋದು ತಡ್ಕೊಳಕ್ ಆಗ್ತಾ ಇಲ್ಲ. ಭಾರತ ಪಾಕಿಸ್ತಾನವನ್ನ ಎದುರಿಸಿರೋ ತಡ್ಕೊಳಕ್ ಆಗ್ತಾ ಇಲ್ಲ ಆತನಿಗೆ.
ಸಿ, ಒಂದು ಸೊಳ್ಳೆ ರಾಜ್ಯವನ್ನ, ಒಂದು ಸೊಳ್ಳೆ ರಾಷ್ಟ್ರವನ್ನ ಕಂಪೇರ್ ಮಾಡ್ಕೊಂಬೇಡಿ ನೀವು.
ಆತನ ಆತನ ಆತ ಆತ ಕದ್ದಿಟ್ಟಿರ್ತಕ್ಕಂಥ ಅಣು ಸ್ಥಾವರಗಳಿಗೆ ಬ್ರಹ್ಮೋಸ್ ಹಾಕಿರ್ತಕ್ಕಂಥ ತಡ್ಕೊಳಕ್ ಆಗ್ತಾ ಇಲ್ಲ.
ಒಂದ್ ನಿಮಿಷ, ಸಿ, ವಾದವನ್ನ ಮಾಡೋದಕ್ಕಾದ್ರೆ ನ್ಯಾಯ ವಾದ ಮಾಡಿ ನೀವು. ಹಾಗಿದ್ರೆ ನಿಮ್ ಪ್ರಧಾನಮಂತ್ರಿಗಳು ಯಾಕೆ ವಾರ್ ಮಾಡಿಲ್ಲ ಅವ್ರಿಗೆ?
ನೋಡಿ ಸರ್,
ಮಾನ್ಯ ಟ್ರಂಪ್ ಅವರೇ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ನಿಮ್ಮ ಕೆಲಸವನ್ನು ನಮ್ಮ ರಾಷ್ಟ್ರದ ವಿಚಾರವಾಗಿ ತಲೆ ಹಾಕ್ಬೇಡಿ ಅಂತ ವಾರ್ನ್ ಮಾಡ್ಬೇಕಾಯ್ತು.
ನೋಡಿ ನೋಡಿ ನೋಡಿ, ಯಾ ಕಂಪನಿಗಳನ್ನ ಯಾರು ಕಂಟ್ರೋಲ್ ಮಾಡಕ್ಕಾಗಲ್ಲ.
ಯಾಕೆ ಇಲ್ಲಿವರೆಗೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಬಿಜೆಪಿ ಅವರು? ನಿಮ್ಮ
ಇವತ್ತು ಐಫೋನ್ ನ ಬರೋದನ್ನ ಹೇಳ್ಬೋದಷ್ಟೇ ಸರ್, ನಿಲ್ಸ್ಲಿಕ್ಕಾಗಲ್ಲ.
ತಪ್ಪುಗಳನ್ನ ಮುಚ್ಚಿಡುವಂತ ಕೆಲಸ ಮಾಡಬೇಡಿ. ನಿಮ್ಮ BJP ಸರ್ಕಾರದ ತಪ್ಪುಗಳನ್ನ ಹಾಗಿದ್ರೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಇಲ್ಲಿವರೆಗೂ.
No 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 no. ಇದನ್ನ ಸರ್ ಏನ್ ತಪ್ಪು ಹೇಳಿ, ಏನ್ ತಪ್ಪು ಹೇಳಿ ಸರ್?
ಒಂದ್ ನಿಮಿಷ. ಈ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ನಡ್ತಿರ್ತಕ್ಕಂಥ ಇದನ್ನ ಫೀಸ್ ಅನ್ನ, ಇದನ್ನ ಸೀಸ್ ಫೈರ್ ಅನ್ನ ಇದು ಅಮೆರಿಕದ ಅಧ್ಯಕ್ಷ ಹೆಂಗ ಅನೌನ್ಸ್ ಮಾಡ್ತಾರೆ?
ಪ್ರಧಾನಮಂತ್ರಿ ಹೇಳಿದಾರ ನಿಮ್ಗೆ?
ಯಾರು?
ಪ್ರಧಾನಮಂತ್ರಿ ಹೇಳಿದ ಈ ನರೇಂದ್ರ ಮೋದಿ ಅವರು ಸೀಸ್ ಫೈರ್ ಮಾಡಿದೀವಿ.
ಅಂದ್ರೆ ಎಂತ ಅರ್ಥ? ಅಂದ್ರೆ ನಮ್ಮ ದೇಶದ ಅಂದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವನ ತಲೆ ಕೆಟ್ಟವನ್ ಹಾಕತ್ತಾನ್ರಿ ಸೋಷಿಯಲ್ ಮೀಡಿಯಾದಲ್ಲಿ? ಯಾವನ ತಲೆ ಕೆಟ್ಟವನ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕತ್ತಾನೆ?
ಅಂದ್ರೆ ಟ್ರಂಪ್, ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್ ವೇಟ್, ಒಂದ್ ನಿಮಿಷ ವೇಟ್, ಒಂದ್ ನಿಮಿಷ.
ನರೇಂದ್ರ ಮೋದಿ ಹೇಳಿದಾರ? ಪಾಕಿಸ್ತಾನದ ಅಧ್ಯಕ್ಷ ಹೇಳಿದಾರ? ಯಾವನ ತಲೆ ಕೆಟ್ಟವನ್ ಹಾಕಂಡ ಅಂತ ನೀವ್ ಹೆಂಗ್ರಿ ಹೇಳ್ತೀರಿ, ಡಿಸೈಡ್ ಮಾಡ್ತೀರಿ?
ಟ್ರಂಪ್, ಒಂದ್ ನಿಮಿಷ ವೇಟ್.
ಅದೇ ನೀವು ಹಾಕಿದ್ರಲ್ಲ ಪೋಸ್ಟು ಗಾಂಧೀಜಿ ಅವ್ರದ್ದು ಶಾಂತಿ
ಟ್ರಂಪ್ ಅವರು 5 ಗಂಟೆಗೆ, ಒಂದ್ ನಿಮಿಷ ನಾನು ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ ರೀ. ಟ್ರಂಪ್
ಅಲ್ಲ, ನೀವು
ಬೇಕಂತ ಹಂಗೆ.
ಅವರು ಅನೌನ್ಸ್ ಮಾಡಿದ್ಮೇಲೆ, ಒಂದ್ ನಿಮಿಷ, ಟ್ರಂಪ್ ಅವರು ನೀವು ಒಂದ್ ನಿಮಿಷ ಒಂದ್ ನಿಮಿಷ, ಡೈವರ್ಷನ್ ಟೆಕ್ನಿಕ್ ಮಾಡ್ಬೇಡ್ರಿ.
ಯುದ್ಧ ಸ್ಟಾರ್ಟ್ ಮಾಡೋದ್ಕಿಂತ ಮುಂಚೆ ಗಾಂಧಿ ಫೋಟೋ ಹಾಕ್ತೀರಿ, ಯುದ್ಧ ಸ್ಟಾರ್ಟ್ ಮಾಡಿದ್ಮೇಲೆ ಇಂದಿರಾ ಗಾಂಧಿ ಫೋಟೋ ಹಾಕ್ತೀರಿ. What's going on here? ನೀವು 1971ರ ಯುದ್ಧದಲ್ಲಿ ಏನ್ ಮಾಡಿದ್ರಿ ನೀವು?
ನಿಮ್ಮ ಸರ್ಕಾರಕ್ಕೆ ತಾಕತ್ತಿಲ್ಲ, ತಾಕತ್ತಿರುತ್ತೋ ಹೇಳ್ಕೊಳ್ಳಿ.
ಅಲ್ಲ, ಅವತ್ತಿನ ನಮ್ಮ ಸೈನಿಕರು ಮೇಡಮ್, 93,000 ಸೈನಿಕರನ್ನ ನಾವು ಹಿಡ್ಕೊಂಡಿದ್ದು.
ನಿಮ್ಮ ಪ್ರಧಾನಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಡೋ ಯೋಗ್ಯತೆ ಇಲ್ಲ ನಿಮ್ಗೆ. ಸ್ಟೇಟ್ಮೆಂಟ್ ಅನ್ನ ಕೊಡಿ.
ಅವತ್ತೇ POK ಕೇಳಕ್ಕಾಗ್ಲಿಲ್ಲ ಇವ್ರ ಕೈಲಿ, ತಾಕತ್ತಿರ್ಲಿಲ್ಲ POK ಕೇಳಕ್ ಇವ್ರಿಗೆ.
ನೀವಲ್ಲ ರೀ, ನೀವಲ್ಲ, ನಾವ್ ಹಿಡ್ದಿದ್ದು. 93,000 ಸೈನಿಕರನ್ನು ಕಾಂಗ್ರೆಸ್ ಸರ್ಕಾರ ಹಿಡಿದಿದ್ದು, ಇಂದಿರಾ ಗಾಂಧಿ ಅವರು
ಸರಿ, ನಿಮ್ ಆಯ್ತು ದಿಲೀಪ್ ಅವ್ರ, ಒಂದ್
93,000 ಜನ ಸೈನಿಕರು
ಹಿಡಿದಿದ್ದು.
ನಿಮಿಷ.
ಕೊಡ್ತೀವಿ, ಪಾಕ್
ಇವತ್ತು ಎಕ್ಸ್ಟರ್ನಲ್ ಅಫೇರ್ಸ್
ರಘು ದೊಡ್ಡೇರಿ ಅವರು ಒಂದ್ ನಿಮಿಷ.
ಕಾಶ್ಮೀರವನ್ನು ವಾಪಸ್ ಕೊಡಿ ಅಂತ ಕೇಳ್ಬೇಕಿತ್ತು ಇವರು.
ಏನು ಟ್ರಂಪ್ ಹೇಳೋದೇನ್ ಶಾಸನನಾ?
ಅಲ್ಲ, ಟ್ರಂಪ್ ಹೇಳ್ತಕ್ಕಂಥ ನೋಡಿ, ಒಂದ್ ನಿಮಿಷ, ನೋ ಟ್ರಂಪ್ ಅಂದ್ರೆ ಒಂದ್ ನಿಮಿಷ.
ಮತ್ತೆ ಏನ್ ಶಾಸನನಾ? ಅವ್ನ್ ನೆಟ್ಟ ಕಲ್ಲೇನ್ ಶಿಲಾ ಶಾಸನನಾ?
ಆಗಿರೋ ಮಾನ್ಯ ಪ್ರಧಾನಮಂತ್ರಿಗಳಾಗ್ಲಿ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆಗ್ಲಿ, ಯಾಕೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇಲ್ಲ?
ಆಯ್ತು. ನಾರಾಯಣ ಯಾಜಿ ಸರ್, ನಾರಾಯಣ ಯಾಜಿ ಸರ್, ತಾವೇನೋ ಹೇಳ್ತಾ ಇದ್ರಿ, ಪ್ಲೀಸ್ ಕಂಟಿನ್ಯೂ.
ಈಗ ಈ ವಿಚಾರ ಈಗ ನೋಡಿ, ಇವತ್ತಿನ ದೇಶ ಯಾವುದೇ ನಿಂತಿದ್ರು ಕೂಡ ಟ್ರೇಡ್ ಮೇಲೆ ಪಾಲಿಟಿಕ್ಸ್ ಇರೋದು ಸೆಕೆಂಡರಿ, ಎಲ್ಲರಿಗೂ ಟ್ರೇಡ್ ಇಂಪಾರ್ಟೆಂಟ್. ಇದು ಗ್ಯಾಟ್ ಒಪ್ಪಂದದಿಂದ ಪ್ರಾರಂಭ ಆಗಿದೆ ಈ ವಿಚಾರ. ಹಾಗಾಗಿ ನಾವು ಅಮೆರಿಕಾನೇ ಏನ್ ಮಾಡಿತ್ತು ಕೇಳಿದ್ರೆ, ಈಗ ಹೇಳಿದ್ರಲ್ಲ, ಈಗ ಅಮೆರಿಕ ನಮ್ಮ ಇಂಡಿಯಾದಿಂದ ಎಕ್ಸ್ಪೋರ್ಟ್ ಅನ್ನು ಬಂದ್ ಮಾಡಿಸ್ಬಿಟ್ರೆ ಅಮೆರಿಕಾದವ್ರಿಗೆ ಹೊಡೆತ. ಅವ್ರಿಗೆ ಬೇಕಾಗಿರುವಂತ ಡೈಲಿ ಬೇಕಾಗಿರುವಂತದ್ದನ್ನ ಏನಾದ್ರೂ ಪ್ರೊಡಕ್ಟ್ ಮಾಡ್ತಾ ಇದ್ರೆ ಅದು China first, second India.
India.
ಇವತ್ತು ಜಗತ್ತು ಚೀಪ್ ನಲ್ಲಿ ಇರ್ಲಿಕ್ಕೆ ಕಾರಣ China. We cannot ignore China also at the same time. ಹಾಗಾಗಿ ನಾವ್ ಏನೇ ಮಾಡಿದ್ರು ಕೂಡ ಚೈನಾನು ಕೂಡ ಅಮೆರಿಕಕ್ಕೆ ಬಗ್ಗುತ್ತು, ಇಂಡಿಯಾನು ಕೂಡ ಕಾಂಪ್ರಮೈಸ್ ಅಂತ ಹೇಳೋದು ಮುಖ್ಯ ಆಗಿರ್ತವೆ ಬಿಟ್ರೆ ಈ ರೀತಿಯಲ್ಲಿ ಮಾತನಾಡುವುದರಿಂದ ಏನೂ ಇಲ್ಲ. ಇನ್ನು ಆಸ್ ಎ ಪೊಲಿಟಿಕಲ್ ನಲ್ಲಿ ಮೊನ್ನೆ ಟ್ರಂಪ್ ಹೇಳಿದ್ರು, ಮೋದಿ ಅವರಿಗೆ ಉತ್ತರ ಕೊಟ್ಟರು, ನಾವು we have to believe our prime ministers ಇಲ್ಲ ಅಂತ ಹೇಳಿದ್ರು, we have to believe.
S, ಈಗ ಕರೆಕ್ಟ್ ಸರ್, ನೀವು ಹೇಳೋದು ನಾನು ಅಬ್ಸಲ್ಯೂಟ್ಲಿ ನಾನು ಅದಕ್ಕೆ ಎಂಡಾರ್ಸ್ ಮಾಡ್ತಾ.
ಯಾಕೆಂದ್ರೆ ಇಲ್ಲಿವರೆಗೆ ಅವ್ರು ಏನೇ ಹೇಳಿ ಹ್ಮ್ ಹ್ಮ್ ಹ್ಮ್
ಈಗ ಪ್ರಶ್ನೆ ಏನು ಅಂದರೆ ಸರ್, ಈಗ ಭಾರತದ ಬಗ್ಗಿನ ಟ್ರಂಪ್ನ ಈ ಡಿಸ್ರೆಸ್ಪೆಕ್ಟ್ಫುಲ್ ನರೇಟಿವ್ ಏನಿದೆ,
ಹ್ಮ್ ಹ್ಮ್
ವಿರೋಧ ಯಾಕೆ ಮಾಡ್ತಾ ಇಲ್ಲ
ಒಂದು ನಿಮಿಷ,
ಹ್ಮ್
ನಮ್ಮ ಸರ್ಕಾರ?
ನರೇಟಿವ್ ಏನಿದೆ ಅದು ಒಂದು ರೀತಿ ಭಾರತದ ಒಂದು ಪ್ರತಿಷ್ಠೆ ಜಾಗತಿಕವಾಗಿ ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಕೂಡ
ಹ್ಮ್
ನಮ್ಮ ಸರ್ಕಾರದ,
ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಒಂದು ತುಂಬ
ನಮ್ಮ ಕೇಂದ್ರ ಸರ್ಕಾರದ ಜವಾಬ್ದಾರಿ,
ನೀವು ಹೇಳಿ,
ನಮ್ಮ ಕೇಂದ್ರ ಸರ್ಕಾರದ ಜವಾಬ್ದಾರಿ ಮೇಡಮ್.
ಇಲ್ಲ ಮೇಡಮ್, ಅದು ಏನಾಗಿದೆ
ಏನು ಜವಾಬ್ದಾರಿ ಹೇಳಿ?
ಹೇಳಿ, ಕೇಂದ್ರ ಸರ್ಕಾರ ನಮ್ಮ ದೇಶದ ಮಾನ ಮರ್ಯಾದೆಯನ್ನ ಮಾನ ಮರ್ಯಾದೆಯನ್ನು ಉಳಿಸೋ ಜವಾಬ್ದಾರಿ ನಮ್ಮ ಕೇಂದ್ರ ಸರ್ಕಾರದ್ದು.
ನನ್ನ ಮಾತು ನೀವು ಪದೇ ಪದೇ ಅದೇನೋ ನಾನು ಪದೇ ಅಲ್ಲ, ನಾನು ಅವ್ರ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಇವತ್ತು ಟ್ರಂಪ್ಗೆ ಒಂದು warning ಕೊಡುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ?
ಒಂದು ನಿಮಿಷ, ಅದನ್ನು ಇನ್ನೂ ಚೆನ್ನಾಗಿ ಹೇಳ್ಬೋದು. ಅದನ್ನೇ ನಾನು ಇನ್ನೂ ಚೆನ್ನಾಗಿ ಹೇಳ್ತಾ ಇದ್ದೆ,
ಮೇಡಮ್?
ಆಯ್ತು,
ಅದಕ್ಕೆ ನೀವು ಮಧ್ಯ ಮಧ್ಯ ಬಾಯಿ ಹಾಕಿ ಒಂಥರ ಏನೇನೋ ಇದು ಮಾಡಿದ್ರಿ ಸರ್.
ಮೇಡಮ್, ಕೆಲವೊಂದು ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ
Sir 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 sir, ನಮ್ಮ ಗ್ಲೋಬಲ್ ಇಮೇಜನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಮತ್ತು ನಮ್ಮ ವಿದೇಶಾಂಗ ನೀತಿ ಈಗಲೂ ಕೂಡ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ನಮ್ಮ ದೇಶದ ಜನರಿಗೆ ಒಂದು ಉತ್ತರ ಕೊಡಬೇಕಾದಂಥ ಉತ್ತರದಾಯಿತ್ವ ಇದೆ. ಯಾಕೆ ಅಂತಂದರೆ ಟ್ರಂಪ್ ಪದೇ ಪದೇ ಮಾತಾಡ್ತಾ ಇರುವಂಥ ರೀತಿ ನೋಡಿದರೆ ಒಂದು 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 ರೀತಿಯಾದಂಥ ಅಗೌರವದ ನಿರೂಪಣೆ ಅಂತ ಅನ್ನಿಸ್ತಾ ಇದೆ. ಆ ವಿಚಾರಕ್ಕೆ ಮೌನವೇ ಕೆಲವೊಂದು ಸರಿ ಉತ್ತರನೂ ಆಗ್ಬೋದು, ಇಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಇದು ಒಂದಲ್ಲ, ಎರಡಲ್ಲ, ಮೂರಲ್ಲ, continuously this is fourth statement ಅವ್ರದ್ದು.
ಅಲ್ಲ, ಇದು
ಹಾಗಾಗಿ ಅಲ್ಲಿ ನಮ್ಮ ಒಂದು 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 ಪ್ರತಿಷ್ಠೆಯ ಪ್ರಶ್ನೆ ಬಂದೇ ಬರುತ್ತೆ sir.
ಅಲ್ಲ, ಈಗ ಮೇಡಮ್ ನಾನು just I want to recall you
ಹೇಳಿ ಹೇಳಿ ಸರ್.
ಮೇಡಮ್, ನಾನೊಂದು ರೀಕಾಲ್ ಮಾಡ್ಲಾ ಹಿಂದಿನದ್ದು?
ಹಾಂ,
ಈಗ ಹಿಂದಿನದ್ದು ರೀಕಾಲ್ ಮಾಡ್ಬೇಕಾದ್ರೆ ಕೋವಿಡ್ ಬಂದಾಗ ನಾವು ಪ್ಯಾರಾಸಿಟಮಾಲ್ ಅನ್ನು ಸ್ಟಾಪ್ ಮಾಡಿದ್ವಿ. ಟ್ರಂಪ್ ಏನ್ ಹೇಳಿದ್ರು, ಒಂದು ಸರಿ ಜೋರು, ಅದು ಟ್ರೇಡ್ ನಲ್ಲಿ ಟ್ರಂಪ್ ಅಂತ ಮಾತು ತುಂಬಾ ಇರ್ತದೆ. ಟ್ರಂಪ್ ಮಾತನ್ನು ಯಾರು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ ಇವತ್ತು ಜಗತ್ತಿನಲ್ಲಿ.
ಟ್ರೇಡ್ ಅಲ್ಲಲ್ಲ sir, no no, not only trade, not only trade.
ಟ್ರಂಪ್ ಹೇಳುವುದೇ ಬೇರೆ, ಆಕ್ಷನ್ ಬೇರೆ.
ಯಾಕೆ ಅಂತಂದರೆ ಟ್ರೇಡ್ ನಮಗೆ ಪಾಕಿಸ್ತಾನದ ವಿಚಾರ, ನಮ್ಮ ಪಾಕಿಸ್ತಾನದ ವಿಚಾರ ಅದು ನಮ್ಮ ಭಾವನೆ.
ಅಲ್ಲ, ಯಾವುದೇ ವಿಚಾರ ಆದ್ರೆ ಇಂಡಿಯಾಕ್ಕೆ ಏನಾದ್ರೂ ತೊಂದರೆ ಆಗಿದೆ. ಹ್ಮ್
ಪಾಕಿಸ್ತಾನ ಅನ್ನೋದು ಇಡೀ ದೇಶವನ್ನ ಒಟ್ಟಾಗಿಸುವಂತಹ ಮತ್ತು ಈ ದೇಶದ ಅಖಂಡತೆಯನ್ನು ಸಾರುವಂತಹ ವಿಚಾರ.
ಹ್ಮ್ ಹ್ಮ್
ಈ ವಿಚಾರದಲ್ಲಿ ನೆಗ್ಲಿಜೆನ್ಸಿ ಆಗಲಿ ಅಥವಾ ಹಗುರದ ಹೇಳಿಕೆಯನ್ನ ಭಾರತದ ಒಳಗಿನ ಪ್ರಜೆಗಳು ಸಹಿಸಿಕೊಳ್ಳಲ್ಲ.
ಹ್ಮ್
ಕೇವಲ ವ್ಯಾಪಾರ ವಹಿವಾಟಿಗೆ ಸೀಮಿತವಾದ ಹೇಳಿಕೆ ಆದರೆ ಭಾಳಷ್ಟು ಜನ ಅದನ್ನು ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಭಾಳಷ್ಟು ಜನರಿಗೆ ಅದ್ರ ಬಗ್ಗೆ ಮಾಹಿತಿನೂ ಇರೋದಿಲ್ಲ.
ಇಲ್ಲ
ಆದರೆ ಎರಡು ದೇಶಗಳ ನಡುವಿನ ಕದನ ವಿರಾಮ, ಆ ಕದನ ವಿರಾಮದಲ್ಲಿ ನನ್ನ ಪಾತ್ರ, ನಾನು ಹೇಗೆ ಒಪ್ಪಿಸಿದೆ, ನಾನು ಹೀಗೆ ಅಂದೆ, ನಾನು ಹಾಗೆ ಅಂದೆ ಅನ್ನುವಂತಹ ಅಗೌರವದ ಮಾತುಗಳೇನಿದೆ ಅಲ್ಲ ಸರ್, ಅದನ್ನು ಜೀರ್ಣಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ. ಹಾಗಾಗಿ
ಅಲ್ಲ, ಆಗೋದಿಲ್ಲ ಸರಿ. ಈಗ ಆಗೋದಿಲ್ಲ ಸರಿ.
ಹಾಗಾಗಿ ರಾಷ್ಟ್ರದ ಜನರಿಗೆ ಅಟ್ಲೀಸ್ಟ್ ಆ ಮನುಷ್ಯನ ಸೀರಿಯಸ್ ಆಗಿ ತಗೊಳ್ಬೇಡಿ ಅಂತಾದ್ರೂ ಹೇಳ್ಬೇಕಷ್ಟೆ.
ಹೇಳಲಿಕ್ಕೆ ಆಗೋದಿಲ್ಲ ಮೇಡಮ್, ಯಾಕೆಂದ್ರೆ
ಹಂಗಾಗೋದಿಲ್ಲ, I know it,
ನಾನು
ಇಂಟರ್ನ್ಯಾಷನಲ್ ಅಲ್ಲಿ
ಹಂಗಾಗಲ್ಲ,
30 ಸೆಕೆಂಡಲ್ಲಿ ಹೇಳ್ತೀನಿ ಮೇಡಮ್,
ಈಗ ನೋಡಿ ಮೇಡಮ್,
ಹಂಗಾಗಲ್ಲ.
30 ಸೆಕೆಂಡ್ ಹೇಳ್ತೀನಿ.
ಅಮೆರಿಕಾದಲ್ಲೇ ಏನಾಗಿದೆ ಇವತ್ತು, ಅಮೆರಿಕಾದಲ್ಲಿ ಟ್ರಂಪಿಗೆ ಅರಬ್ದಿಂದ ಲಕ್ಸುರಿಯಸ್ ಪ್ಲೇನ್ ಅನ್ನು ಕೊಟ್ಟಿದ್ದಾರೆ. ಬಟ್ ಅಮೆರಿಕದ ಅವ್ರು ಏನ್ ಹೇಳಿದ್ರು, ಫೋರ್ಸ್ ಒನ್ ಅವರು ಅಮೆರಿಕದವರು ತಕೊಳ್ಬೇಡಿ ಹೇಳಿದ್ದಾರೆ, ನೀವು ಅದನ್ನು ತಕೊಳ್ಬೇಡಿ.
ಹ್ಞೂ ಹ್ಞೂ
Against of that one Trump ಹೋಗ್ತಾ ಇದ್ದಾರೆ. ಹಾಗಾಗಿ ಯಾಕೆಂದ್ರೆ ಅಲ್ಲಿ ಸ್ಪೈ ಇರ್ಬೋದು, ನಂಬಬೇಡಿ ನೀವು ಅಂತೇಳಿ. ಆದ್ರೆ ಅವರಿಗೆ ಅಲ್ಲಿ ಅಡ್ವೈಸರ್ ಇರುವವರೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ
ಅದಕ್ಕಿಂತ ಅಲ್ಲಿ ಅಮೆರಿಕದಲ್ಲಿ ಇಂಡಿಯನ್ ಲಾಬಿ ಈಗ ಸ್ಟ್ರಾಂಗ್ ಇದೆ. ಮತ್ತೆ ಜಗತ್ತು ಈಗ ಪಾಕಿಸ್ತಾನ ಮೊನ್ನೆ ಏನಾಯ್ತಲ್ಲ, ಅವರು ಟ್ರಂಪ್ ಏನ್ ಹೇಳಿದ್ರಲ್ಲ, though it is not my this one my way or the my area ನಂದು ಏರಿಯಾ ಅಲ್ಲ. ಆದ್ರೆ ಒಂದ್ ಮಾತನ್ನು ಹೇಳ್ತೇನೆ ಇಲ್ಲಿಗೆ, ಟ್ರಂಪ್ ಹೇಳೋದಕ್ಕೆ ನಾವು ಸಂದರ್ಭದಲ್ಲಿ ಮೌನವಾಗಿ ಉತ್ತರವನ್ನು ಕೊಡ್ತಾರೆ.
ಓಕೆ, ಎಲ್ಲದಕ್ಕೂ ಕೂಡ
ಅವ್ರು ಜೈಶಂಕರ್ ಅಂತೂ ಸರಿಯಾದ ಉತ್ತರ ಕೊಡ್ತಾರೆ.
ಕರೆಕ್ಟ್, I know ನೀವೇ
but ಜೈಶಂಕರ್ ಒಂದ್ ಮಾತನ್ನು ಹೇಳಿದ್ರು, ನಾವು ಇಂಪಾರ್ಟೆಂಟ್ ಅಂದ್ರೆ ಜೈಶಂಕರ್ ಒಂದ್ ಮಾತನ್ನು ಹೇಳಿದ್ರು, we don't want preachers, we want partners ಅಂತೇಳಿ. ಅದೊಂದು ಸ್ಟ್ರಾಂಗ್ ಆದಂತ ಒಂದು ಮೆಸೇಜ್ ಆಲ್ರೆಡಿ
ಓಕೆ, ಅವ್ರು ಅವಾಗವಾಗ ಹೇಳ್ತಿರ್ತಾರೆ, ಬಟ್ ಈ ಟೈಮಲ್ಲೇ ಸ್ವಲ್ಪ ಜಾಸ್ತಿ ಮೌನವಾಗಿದ್ದಾರೆ. ಬೇರೆ ಟೈಮಲ್ಲಿ ತುಂಬ ಮಾತಾಡ್ತಾ ಇದ್ರು, ಈ ಟೈಮಲ್ಲಿ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ.
ಇರಬೇಕಾಗ್ತದೆ ಈಗ ಮೇಡಮ್. ಮತ್ತೆ ಎರಡನೇದಾಗಿ ಅಂದ್ರೆ.
Thank you very much Narayan sir, ಇಷ್ಟೊತ್ತು ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. Thank you Dodderi ಅವರೇ ಮತ್ತು ದಿಲೀಪ್ ಅವರು, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ರಿ. ಒಂದಂತೂ ಸತ್ಯ, ಸುಮ್ಮನೆ ಟ್ರಂಪ್ ಹೇಳಿದ ಅಂತ ನಾವು ಇದ್ದಕ್ಕಿದ್ದಂತೆ ಅವನ ಮೇಲೆ ದಾಳಿ ಮಾಡಬೇಕು, ಇದ್ದಕ್ಕಿದ್ದಂತೆ ನಾವೇನಾದರೂ ಹೇಳಿಕೆ ಕೊಡಬೇಕು ಅನ್ನುವಂಥ ಅವಸರದ ನಡೆಗಿಂತ ಇನ್ನೂ ಆತ ತನ್ನ ಬಾಯಿಂದಲೇ ಇನ್ನಷ್ಟು ತನ್ನ ಇಮೇಜನ್ನು ಖರಾಬ್ ಮಾಡ್ಕೊಳಕ್ಕೆ ಬಿಡೋದೇ ಬೆಟರ್ ಅಂತ ಅನಿಸುತ್ತೆ. ಏನೇ ಆಗಲಿ, ಒಂದಂತೂ ಸತ್ಯ, ದಿನ ಕಳೆದಂತೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು ಕೊಡ್ತಾ ಇರುವಂಥ ಹೇಳಿಕೆಗಳನ್ನು ಯಾರೂ ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ದೇ ಇರುವಂತಹ ಪರಿಸ್ಥಿತಿಗೆ ಟ್ರಂಪ್ ಅದನ್ನು ತಂದಿಟ್ಕೊಂಡಿದ್ದಾರಾ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಪಾಕಿಸ್ತಾನದ ವಿರುದ್ಧದ ಹೋರಾಟ ಅನ್ನೋದಕ್ಕಿಂತ ಭಯೋತ್ಪಾದಕರ ವಿರುದ್ಧದ ಹೋರಾಟ ಇನ್ನೂ ಕೂಡ ಚಾಲ್ತಿಯಲ್ಲೇ ಇದೆ. ಈ ವಿಚಾರ ಇನ್ನು ಬಹಳ ದಿನ ಮುಂದಕ್ಕೆ ಹೋಗುವಂತಹ ಸಾಧ್ಯತೆಯೂ ಇದೆ. ಪಾಕಿಸ್ತಾನ ಕದನ ವಿರಾಮ ಅಂತ ಹೇಳಿದರೂ ಕೂಡ ಅದರ ನಡೆಯನ್ನು ನಾವು ಏನಾದರೂ ಕಣ್ಮುಚ್ಕೊಂಡು ಎಲ್ಲ ಶಾಂತವಾಗಿದೆ ಅಂತ ಅನ್ಕಂಡ್ರೆ ಇನ್ನೊಂದೇನಾದರೂ ಮಾಡುವಂತಹ ಸಾಧ್ಯತೆ ಇರೋದ್ರಿಂದ ಅಂತಾರಾಷ್ಟ್ರೀಯ ವ್ಯವಹಾರಗಳಲ್ಲಿ ಭಾಳಷ್ಟು ಉತ್ತರಗಳಿಗಿಂತ ಮೌನವೇ ಜಾಸ್ತಿ, ತುಂಬ ಅದು ಒಳ್ಳೆಯ ನಡೆ ಆಗಿರೋದ್ರಿಂದ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ. ಇದು ಇದರಿಂದ ವಿಶೇಷ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.